ಮರಣಶಯ್ಯೆಯಲ್ಲಿರುವವರಿಗೆ ಗೌರವಯುತ ಸಾ*ವಿನ ಹಕ್ಕನ್ನ ನೀಡಿದೆ ರಾಜ್ಯ ಸರ್ಕಾರ. ಐತಿಹಾಸಿಕ ಕಾನೂನು ಜಾರಿ, ಇಚ್ಛಾಮರಣ ಪತ್ರ ನೀಡುವ ಹೊಸ ಕಾನೂನು ಜಾರಿಯಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಹೊಸ ಕಾನೂನು ಜಾರಿಗೆ ಸರ್ಕಾರದ ಆದೇಶ. ಗುಣಪಡಿಸಲಾಗದ ಕಾಯಿಲೆ, ಕೋಮಾ ಸ್ಥಿತಿಯಲ್ಲಿರೋರಿಗೆ ಇಚ್ಛಾಮರಣಕ್ಕೆ ಅವಕಾಶವನ್ನ ನೀಡಲಾಗಿದೆ. ಗುಣವಾಗುವ ಸಾಧ್ಯತೆ ಇಲ್ಲದ ವ್ಯಕ್ತಿಗಳಿಗೆ ವೆಂಟಿಲೇಟರ್, ಲೈಫ್ ಸಪೋರ್ಟ್ ತೆಗೆಯಲು ಅವಕಾಶವನ್ನ ನೀಡಲಾಗಿದೆ. W L S T with or withheld life sustaining treatment ಹೆಸರಲ್ಲಿ ಅವಕಾಶವನ್ನ ನೀಡಲಾಗಿದೆ. ಗಂಭೀರ ಮಾರಣಾಂತಿಕ ಕಾಯಿಲೆಯಿಂದ ಬಳಲುತ್ತಿರುವವರ ಕುಟುಂಬದವರು ಮನವಿಯನ್ನ ಮಾಡಬೇಕು. ರೋಗಿಯ ಕುಟುಂಬಸ್ಥರ ಮನವಿಯ ಮೇರೆಯಲ್ಲಿ ವೈದ್ಯರ ತಂಡ ಕಾರ್ಯನಿರ್ವಹಣೆ ಮಾಡಬೇಕು. ಕುಟುಂಬಸ್ಥರ ಮನವಿ ಮೇರೆಗೆ ತಜ್ಞ ವೈದ್ಯರ ಎರಡು ತಂಡಗಳು ಪರಿಶೀಲನೆ ಮಾಡಿ ನ್ಯಾಯಾಲಯಕ್ಕೆ ವರದಿಯನ್ನ ಸಲ್ಲಿಸಬೇಕಾಗತ್ತೆ. ಕೋರ್ಟಲ್ಲಿ ಎಲ್ಲ ಅನುಮಾನಗಳಿಗೂ ಕೂಡ ಉತ್ತರ ನೀಡಿದ ನಂತರ ಇಚ್ಛಾಮರಣಕ್ಕೆ ಅವಕಾಶವನ್ನ ನೀಡಲಾಗತ್ತೆ. ಮರಣಶಯ್ಯೆಯಲ್ಲಿರುವ ವ್ಯಕ್ತಿಗಳು ಸ್ವ ಇಚ್ಛಾ ಮರಣ ಪತ್ರವನ್ನ ಬರೆಯುವ ಹೊಸ ಕಾನೂನು ಅವಕಾಶ. ದೇಶದಲ್ಲೇ ಐತಿಹಾಸಿಕ ಕಾನೂನು ಜಾರಿಗೆ ತಂದಿದೆ ರಾಜ್ಯ ಸರ್ಕಾರ. ಗೌರವಯುತ ಸಾವು ಬಯಸುವವರಿಗೆ ಮತ್ತು ಅವರ ಕುಟುಂಬಕ್ಕೆ ಇದರಿಂದ ಅನುಕೂಲ ಆಗುತ್ತೆ ಅಂತ Dinesh Gundu Rao ತಿಳಿಸಿದ್ದಾರೆ. ಚಿಕಿತ್ಸೆಯಿಂದ ಜೀವ ಉಳಿಸಲು ಸಾಧ್ಯ ಇಲ್ಲದೆ ಇರುವಾಗ ಇಚ್ಛಾಮರಣವನ್ನ ಹೊಂದೋದಕ್ಕೆ ಅವಕಾಶ ಇದೆ. ಐತಿಹಾಸಿಕ ಕಾನೂನಿನ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ನೀಡಿದ್ದಾರೆ ಸಚಿವ Dinesh Gundu Rao. ರಾಜ್ಯ ಸರ್ಕಾರ ಒಂದು ಐತಿಹಾಸಿಕ ಕಾನೂನನ್ನ ಜಾರಿ ಮಾಡಿದೆ. ಮರಣಶಯ್ಯೆಯಲ್ಲಿರುವವರಿಗೆ ಗೌರವಯುತವಾಗಿ ಸಾಯೋದಕ್ಕೆ.
ಸ್ವಇಚ್ಛ ಮರಣವನ್ನ ಹೊಂದೋದಕ್ಕೆ ರಾಜ್ಯ ಸರ್ಕಾರ ಈಗ ಒಂದು ಕಾನೂನನ್ನ ಜಾರಿ ಮಾಡಿದೆ. ಸದ್ಯ ಬಹಳ ಗಮನವನ್ನ ಸೆಳೀತಾ ಇದೆ ಈ ಒಂದು ಕಾನೂನು. ಅಂದ್ರೆ ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿ ಯಾವುದೇ ಒಂದು ಚಿಕಿತ್ಸೆಯಿಂದನೂ ಕೂಡ ಗುಣಮುಖರಾಗ್ಲಿಕ್ಕೆ ಸಾಧ್ಯವಿಲ್ಲದೆ ಆ ರೋಗಿಗಳು ಯಾರು ಬಳಲ್ತಿದ್ದಾರಲ್ಲ ಅವರಿಗೆ ಸಾಯುವ ಹಕ್ಕನ್ನ ನೀಡುವ ನಿಯಮಗಳನ್ನ ಕರ್ನಾಟಕದಲ್ಲೂ ಜಾರಿಗೊಳಿಸೋದಕ್ಕೆ ರಾಜ್ಯ ಸರ್ಕಾರ ಈಗ ಮುಂದಾಗಿದೆ. ಈ ಬಗ್ಗೆ ಒಂದು ಆದೇಶವನ್ನ ಹೊರಡಿಸಿದೆ. ಸುಪ್ರೀಂ ಕೋರ್ಟಿನ ಆದೇಶದಂತೆ ಈ ಐತಿಹಾಸಿಕ ಕಾನೂನು ಜಾರಿ ಮಾಡಲಾಗಿದ್ದು, ಇದು ಆರೋಗ್ಯ ಇಲಾಖೆ ಆದೇಶ ಮಾಡಿದೆ. ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಚಿಕಿತ್ಸೆಯಿಂದ ಪ್ರಯೋಜನ ಆಗಿಲ್ಲ, ಬಹಳ ಆರೋಗ್ಯ ಗಂಭೀರವಾಗಿರುವಂತಹ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ದಾರೆ, ಹಾಸಿಗೆಯನ್ನ ಹಿಡಿದಿರ್ತಾರೆ, ಯಾವುದೇ ರೀತಿಯಾದಂಥ ಚಿಕಿತ್ಸೆಗೂ ಕೂಡ ಅವರು ಸ್ಪಂದಿಸ್ತಾ ಇರಲ್ಲ. ಅಂತ ಹೊತ್ತಲ್ಲಿ ಅವರಿಗೆ ಸ್ವ ಇಚ್ಛವಾಗಿ ಇಚ್ಛಾ ಮರಣವನ್ನ ಹೊಂದುವಂತ ಒಂದು ಪ್ರಕ್ರಿಯೆಗೆ ಈಗ ಹೊಸ ಅವಕಾಶವನ್ನ ನೀಡಲಾಗಿದೆ. ಈ ಪ್ರಕ್ರಿಯೆಗೆ ಯಾರು ಗಂಭೀರ ಮತ್ತು ಮಾರಣಾಂತಿಕ ಕಾಯಿಲೆಯಿಂದ ಬಳಲ್ತಾ ಇರ್ತಾರಲ್ಲ ಅವರ ಕುಟುಂಬದವರು ಮನವಿ ಮಾಡಬೇಕು. ರೋಗಿಯ ಕುಟುಂಬಸ್ಥರ ಮನವಿಯ ಮೇರೆಗೆ ತಜ್ಞ ವೈದ್ಯರ ಎರಡು ತಂಡಗಳು ಪರಿಶೀಲನೆಯನ್ನ ಮಾಡಿ ಕೋರ್ಟ್ಗೆ ವರದಿಯನ್ನ ಸಲ್ಲಿಸ್ತಾರೆ. ನ್ಯಾಯಾಲಯದಲ್ಲಿ ಎಲ್ಲಾ ಅನುಮಾನಗಳಿಗೂ ಕೂಡ ಉತ್ತರವನ್ನ ಕೊಡಬೇಕು. ಯಾಕಂದ್ರೆ ಒಂದು ಜೀವದ ಪ್ರಶ್ನೆ, ಮೊದಲೇ ಗಂಭೀರವಾಗಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ವೈದ್ಯರು ಕಂಪ್ಲೀಟ್ ಪರಿಶೀಲನೆಯನ್ನ ಮಾಡಿ ಕೋರ್ಟ್ಗೆ ವರದಿಯನ್ನ ಸಲ್ಲಿಸಬೇಕಾಗತ್ತೆ. ಅದಾದ ಮೇಲೆ ಇಚ್ಛಾ ಮರಣಕ್ಕೆ ನ್ಯಾಯಾಲಯ ಅವಕಾಶವನ್ನ ನೀಡುತ್ತೆ. ಹಾಗಾಗಿ ಸ್ವಇಚ್ಛ ಮರಣ ಪತ್ರವನ್ನ ಬರೆಯಲು ಹೊಸ ಕಾನೂನು ಅವಕಾಶವನ್ನ ಮಾಡಲಾಗಿದೆ. ಈ ಮೂಲಕ ದೇಶದಲ್ಲೇ ಐತಿಹಾಸಿಕ ಕಾನೂನು ಜಾರಿಗೆ ತಂದಿರುವಂತಹ ರಾಜ್ಯ ಸರ್ಕಾರ ಈಗ ಮುಂದಾಗಿದೆ. ಈ ಬಗ್ಗೆ ಕಂಪ್ಲೀಟ್ ಇಂಚಿಂಚು ಮಾಹಿತಿಯನ್ನ ಸಚಿವ Dinesh Gundu Rao ಅವರು ತಿಳಿಸಿದ್ದಾರೆ. ಕಾನೂನಿನ ಬಗ್ಗೆ ಸಚಿವರು ಏನ್ ಹೇಳ್ತಾರೆ ಗೊತ್ತಾ? ಚಿಕಿತ್ಸೆಯಿಂದ ಜೀವ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವರು ಅನ್ನೋ ದೃಢೀಕರಣ ಆದ ನಂತರ ಘನತೆಯಿಂದ ಸಾಯುವ ಅವಕಾಶವನ್ನ ಈ ಕಾನೂನು ನೀಡ್ತಾ ಇದೆ. ಇದರಿಂದಾಗಿ ಅನೇಕ ಕುಟುಂಬಗಳು ಮತ್ತು ವ್ಯಕ್ತಿಗಳಿಗೆ ಹೆಚ್ಚಿನ ಅನುಕೂಲವಾಗುತ್ತೆ. ಗೌರವಯುತವಾದಂತಹ ಸಾವು ಬಯಸುವವರಿಗೆ ಇದು ಅನುಕೂಲ ಆಗುತ್ತೆ ಅಂತ ಆರೋಗ್ಯ ಸಚಿವರಾಗಿರುವಂತಹ Dinesh Gundu Rao ರವರು ತಿಳಿಸಿದ್ದಾರೆ.